ಈ ವಚನದಲ್ಲಿ ಅಲ್ಲಮ ಪ್ರಭುವಿನ ಪಾರಮಾರ್ಥಿಕ ಕೃಷಿ ಪ್ರತಿಮೆಗಳ ಮೂಲಕ ಅನಾವರಣಗೊಳ್ಳುವುದನ್ನು ನಾವು ಕಾಣ್ಬೋದು. ಅಂತರಂಗದ ಕೃಷಿ, ಆ ಪಾರಮಾರ್ಥಿಕ ಕೃಷಿಯನ್ನು ಅರ್ಥಪೂರ್ಣವಾಗಿ ಪ್ರತಿಮೆಗಳ ಮೂಲಕ ಅನಾವರಣಗೊಳಿಸುತ್ತಾ ಹೋಗುತ್ತಾನೆ ಅಲ್ಲಮ ಪ್ರಭು. ನಾವು ಸಾಮಾನ್ಯವಾಗಿ ಆಲೋಚನೆ ಮಾಡುವುದಾದರೆ, ತೋಟವೊಂದು ಸುಂದರವಾಗಿ ಸಮೃದ್ಧವಾಗಿ ಬೆಳೆಯಬೇಕಾದರೆ ನಾವು ಮೊದಲು ಏನೇನು ಮಾಡಬೇಕು? ಆ ತೋಟದಲ್ಲಿರ್ತಕ್ಕಂಥ ಕಸಕಡ್ಡಿಗಳನ್ನು ಬೇರು ಸಹಿತ ಕಿತ್ತು ಹಾಕಿ ನಿರ್ಮೂಲನೆ ಮಾಡಬೇಕು. ನಂತರ ಅಲ್ಲಿರ್ತಕ್ಕಂಥ ಹೆಂಟೆಗಳನ್ನು ಒಡೆದು ಭೂಮಿಯನ್ನು ಸಮತಟ್ಟು ಮಾಡಿ, ಆ ಭೂಮಿಯಲ್ಲಿ ಸಮತಟ್ಟಾಗಿರ್ತಕ್ಕಂಥ ಭೂಮಿಯಲ್ಲಿ ಬೀಜವನ್ನು ಬಿತ್ತಿ ನಾವು ನೀರನ್ನು ಹಾಯಿಸಿ, ಆ ತೋಟಕ್ಕೆ ನೀರನ್ನು ಹಾಯಿಸಿ ಸಸಿಯನ್ನು ಬೆಳೆಸಬೇಕು. ಹೀಗೆ ಸಸಿಯನ್ನು ಬೆಳೆಸಿದಾಕ್ಷಣ ಬೆಳೆಸಿದಾಗ ಆ ಸಸಿ ಅದು ದನಗಳಿಂದ ಹಾಳಾಗದಂತೆ, ದನಗಳು ತಿಂದು ಹಾಳಾಗದಂತೆ ಆ ತೋಟದ ಸುತ್ತ ಬೇಲಿಯನ್ನಿಕ್ಕಿ ನಾವು ಅತ್ಯಂತ ಜಾಗರೂಕವಾಗಿ ಸಹನೆಯಿಂದ ಸಮತೆಯಿಂದ ಆ ತೋಟವನ್ನು ನಾವು ಕಾಪಾಡಿದ್ದಾದರೆ ನಾವು ಬಿತ್ತಿದ ಬೆಳೆ ಬಿತ್ತಿದ ಬೆಳೆಯ ಫಲವನ್ನು ನಮಗೆ ಅನುಭವಿಸಲಿಕ್ಕೆ ಸಾಧ್ಯದ. ಇದು ಬಹಿರಂಗದ ಕೃಷಿ, ಸಾಮಾನ್ಯವಾಗಿ ಎಲ್ಲರೂ ಮಾಡ್ತಕ್ಕಂಥ ಕೃಷಿ. ಆದರೆ ಇಲ್ಲಿ ಯಾರು ಅಂತಂತಂದರೆ ಅಲ್ಲಮನ ದೃಷ್ಟಿಯಲ್ಲಿ ಹೇಗೆ ಮಾಡಬೇಕು ವ್ಯವಸಾಯವನ್ನು ಅಂತ, ನಮ್ಮ ಬದುಕಿನ ನೋವುಗಳು, ನಮ್ಮ ಬದುಕಿನ ವ್ಯಥೆಗಳು, ನಮ್ಮ ಈ ಸಾವು ಅಂತಕ್ಕಂಥದ್ದು ಹಿಂಗೆ ಬೇಕಾದರೆ ಏನನ್ನ ಮಾಡಬೇಕು ಅಂತಕ್ಕಂಥ ಒಂದು ಪಾರಮಾರ್ಥಿಕ ಕೃಷಿಯ ಬಗ್ಗೆ ಇಲ್ಲಿ ಅಲ್ಲಂ ಪ್ರಭುಗಳು ಹೇಳ್ತಾರೆ. ತನುವ ತೋಂಟುವ ಮಾಡಿ ಅಂತ. ತನು ಅಂತಂದರೆ ದೇಹ ಅಂತ. ಈ ದೇಹವನ್ನೇ ತೋಟ ಮಾಡಬೇಕು ಅಂತ ಹೇಳ್ತಾ ಇರೋದು ಏನಂತಂದರೆ, ತನುವ ತೋಂಟವ ಮಾಡಿ ಮನವ ಗುದ್ದಲಿ ಮಾಡಿ ಅಗೆದು ಕಳೆದನೆಯ್ಯ ಭ್ರಾಂತಿಯ ಬೇರು ಅಂತ ಹೇಳ್ತಾರೆ. ಏನು ಅಂತಂದರೆ ಇಲ್ಲಿ ಈ ದೇಹವೇ ಒಂದು ತೋಟ. ಅಲ್ಲಮನ ದೃಷ್ಟಿಯಲ್ಲಿ ಈ ದೇಹವೆನ್ನುವುದು ಒಂದು ತೋಟವಾಗಬೇಕು. ಇಲ್ಲಿ ಏನನ್ನ ಗುದ್ದಲಿಯಿಂದ ಅಗೆದು ತೆಗೆಯಬೇಕು ಅಂತಂದರೆ ಯಾವ ಗುದ್ದಲಿಯಿಂದ ಅಗೆದು ತೆಗೆಯಬೇಕು ಅನ್ನೋದನ್ನು ಗೊಗ್ಗೇನಿಗೆ ಹೇಳ್ತಾ, ಮನವೆಂಬ ಗುದ್ದಲಿಯಿಂದ ಅಗೆದು ತೆಗೆದನಯ್ಯ ಭ್ರಾಂತಿಯ ಬೇರು. ನಮ್ಮೆಲ್ಲರಿಗೂ ಏನು ಭ್ರಾಂತಿ ಅಂತಕ್ಕಂಥದ್ದು ಇದೆಯಲ್ಲ, ಆ ಮಾಯೆ ಅಂತಕ್ಕಂಥದ್ದು, ಭ್ರಾಂತಿ ಅಂತಕ್ಕಂಥದ್ದು, ಆ ಭ್ರಾಂತಿಯ ಬೇರ್, ಆ ಭ್ರಾಂತಿಯನ್ನು ಮಾಯೆಯನ್ನು ಬೇರು ಸಹಿತ ಕಿತ್ತು ಹಾಕಬೇಕು ಮನಸ್ಸೆಂಬ ಗುದ್ದಲಿಯಿಂದ ಅಂತ ಹೇಳ್ತಾರೆ ಇಲ್ಲಿ ಅಲ್ಲಂ ಪ್ರಭುಗಳು.
ಮತ್ತೆ ಈ ಬೇರನ್ನು ಕಿತ್ತು ಹಾಕಿ ಸಂಸಾರದ ಜಂಜಡದ ಹೆಂಟಿಯನ್ನು ಒಡೆದು ಹಾಕಬೇಕು. ಒಡೆದು ಸಂಸಾರದ ಹೆಂಟಿಯ ಅಂತಂತಂದರೆ ಸಂಸಾರದ ಜಂಜಡ ಏನಿದೆಯಲ್ಲ, ಆ ಸಂಸಾರದ ಜಂಜಡದ ಹೆಂಟಿಯನ್ನು ಒಡೆದು ಹಾಕಿ ಈ ಅಖಂಡ ಮಂಡಲವೆಂಬ ಭಾವಿ ಪವನವೇ ರಾಟಾಳ ಸುಷಮ್ನ ನಾಳದಿಂದವೇ ಉದಕವ ತಿದ್ದಿ. ಈ ವಿಶ್ವ ಏನಿದೆಯಲ್ಲ, ಅಖಂಡ ಮಂಡಲ ಅಂದರೆ ವಿಶ್ವ, ಪ್ರಪಂಚ. ಈ ಪ್ರಪಂಚ ಈ ಪ್ರಪಂಚ ಚೈತನ್ಯದಿಂದ ಒಂದು ಚೈತನ್ಯವನ್ನು ಪಡೆದುಕೊಂಡು ಆ ಜೀವ ಏನಿದೆಯಲ್ಲ ನೀರನ್ನು ಎತ್ತಿ ಅದು ಇಲ್ಲಿ ತೋಟಕ್ಕೆ ಬಿಡಬೇಕು ಅಂತಕ್ಕಂಥದ್ದು. ಅದಕ್ಕೆ ಹಾಗೆ ಸ್ವಚ್ಛವಾಗಿರ್ತಕ್ಕಂಥ ಒಂದು ತೋಟದಲ್ಲಿ ನಾವು ನೀರನ್ನು ಹಾಯಿಸಿ ಏನು ಮಾಡಬೇಕು ಅಂತಂತಂದರೆ ಸಸಿಯನ್ನೇ ಬೆಳೆಸಬೇಕು ಅಂತ ಹೇಳ್ತಾರೆ ಅಲ್ಲಮ ಪ್ರಭುಗಳು. ಹೀಗೆ ಸಸಿಗೆ ಸಸಿ ಬೆಳೆದಾಗ ಬಸವಗಳೈವರು ಹಸೆಗೆಡಿಸಿಹವೆಂದು ಹೇಳ್ತಾರೆ. ಬಸವಗಳೈವರು ಹಸೆಗೆಡಿಸಿಹವೆಂದು ಸಮತೆ ಸೈರಣಿಯ ಬೇಲಿಯ ನಿಕ್ಕಿ. ಬಸವಗಳೈವರು ಅಂತಂದರೆ ಪಂಚೇಂದ್ರಿಯಗಳು ಅಂತ. ಈ ಪಂಚೇಂದ್ರಿಯಗಳು ಹಸೆಗೆಡಿಸ್ತವೆ, ತೋಟವನ್ನು ಹಾಳು ಮಾಡ್ತವೆ ಅಂತ. ದನಗಳು ತೋಟಕ್ಕೆ ನುಗ್ಗಿದಾಗ ಬೆಳೆಯನ್ನು ತಿಂದು ಹೇಗೆ ನಾಶಪಡಿಸ್ತವೆ, ಹಾಗಾಗಬಾರ್ದು ಅಂತಕ್ಕಂಥ ದೃಷ್ಟಿಯಿಂದ ಈ ಪಂಚೇಂದ್ರಿಯಗಳು, ಈ ಇಂದ್ರಿಯಗಳಿಂದ ಈ ಶಿವಜ್ಞಾನವನ್ನು ಅಥವಾ ಶಿವಭಕ್ತಿಯನ್ನು ನಾವು ಕಾಪಾಡಬೇಕಾದ್ರೆ ಏನು ಮಾಡಬೇಕು ಅಂತಂತಂದರೆ ಆ ತೋಟ ಸುತ್ತಲೂ ಸಮತೆ ಸೈರಣಿ ಎಂಬ ಬೇಲಿಯನ್ನು ಇಕ್ಕಬೇಕು ಅಂತ ಹೇಳ್ತಾರೆ. ಸಮತೆ ಸೈರಣಿ ಎಂಬ ಸಮತೆ ಸೈರಣಿ ಅಂತಂದರೆ ಸಹನೆ ಅಂತ. ಸಮತೆ ಸಹನೆಯ ಬೇಲಿಯನ್ನು ಇಕ್ಕಬೇಕು. ತೋಟ ಸುತ್ತ ಶಿವಜ್ಞಾನವನ್ನು, ಏನು ಆ ಬ್ರಹ್ಮಜ್ಞಾನವನ್ನು, ಶಿವಜ್ಞಾನವನ್ನು ನಾವು ಕಾಪಾಡಬೇಕಾದ್ರೆ ನಾವು ಆ ಥರ ಬೇಲಿಯನ್ನು ಹಾಕ್ಕೊಳ್ಬೇಕು ಅಂತಕ್ಕಂಥ ಸಂಗತಿಯನ್ನು ಇಲ್ಲಿ ಹೇಳ್ತಾರೆ. ಆನಂತರ ಆವಾಗಲೂ ಬೇಲಿ ನಿಕ್ಕರೂ ಕೂಡ, ಬೇಲಿ ನಿಕ್ಕಿದರೂ ಕೂಡ ಆವಾಗಲೂ ಕೂಡ ಈ ತೋಟದಲ್ಲಿ ಜಾಗರವಾಗಿದ್ದು, ಜಾಗೃತನಾಗಿದ್ದು, ಈ ತೋಟದಲ್ಲಿ ದೇಹದೊಳಗೆ ಮನಸ್ಸು ಜಾಗೃತವಾಗಿರಬೇಕು ಅಂತ. ಇಂದ್ರಿಯಗಳ ಇಂದ್ರಿಯಗಳು ಆಶೆ ಆಕಾಂಕ್ಷೆಗಳಿಗೆ, ಆಮಿಷಗಳಿಗೆ, ಮಾಯಿಗೆ, ಭ್ರಾಂತಿಗೆ ಒಳಗಾಗಿ ಆ ಶಿವಜ್ಞಾನ ಅಥವಾ ಶಿವಪಥದ ಶಿವಪಥದಿಂದ ವಿಮುಕ್ತರಾಗುವ ಬದಲು ನಾವು ಈ ಸಮತೆ ಸೈರಣಿಯಿಂದ ಇದ್ದುಕೊಂಡು ಜಾಗೃತರಾಗಿರಬೇಕು ಸದಾ. ಹಾಗೆ ಸದಾ ಜಾಗೃತವಾಗಿ ಸಸಿಯನ್ನು ನಾನು ಸಲುಹಿದೆ ಗುಹೇಶ್ವರ ಅಂತ ಸಂಗತಿಯನ್ನು ಇಲ್ಲಿ ಯಾರು ಅಂತಂತಂದರೆ ಅಲ್ಲಮ ಪ್ರಭು ಆ ಗೊಗ್ಗಯ್ಯನಿಗೆ ಹೇಳ್ತಾರೆ.
ಆ ಶಿವಜ್ಞಾನ ಅಂತಕ್ಕಂಥದ್ದು ಅದು ಈ ಲೌಕಿಕವಾಗಿರ್ತಕ್ಕಂಥ ಜೀವನದಿಂದ ಅಲೌಕಿಕತೆಯತ್ತ ಸಾಗಬೇಕಾದರೆ, ಆ ಶಿವಜ್ಞಾನ ಶಿವಭಕ್ತಿಯತ್ತ ಮನಸ್ಸು ಮುನ್ನಡೆಯಬೇಕಾದರೆ ಮೊದಲು ಈ ದೇಹವನ್ನು ನಾವು ಅದನ್ನು ದೇವಾಲಯ ಮಾಡಿಕೊಳ್ಬೇಕು. ಅದಕ್ಕೆ ಒಂದು ಕಡೆ ಇನ್ನೊಂದು ಕಡೆ BASAVANNA ಹೇಳ್ತಾರೆ, ಬೆಳೆಯ ಭೂಮಿಯಲ್ಲೊಂದು ಪ್ರಳಯದ ಕಸ ಹುಟ್ಟಿ ತಿಳಿಯಲೀಯದು ಎಚ್ಚರಲೀಯದು ಎನ್ನ ಅವಗುಣವೆಂಬ ಕಸವ ಕಿತ್ತು ಸಲಹೆಯ ಕೂಡಲ ಸಂಗಮ ದೇವ ಅಂತ. ಅದಕ್ಕೆ ಈ ದೇಹ ಅಂತಕ್ಕಂಥದ್ದು, ಈ ದೇಹದಲ್ಲಿರ್ತಕ್ಕಂಥ ಅರಿಷಡ್ ವರ್ಗಗಳು, ಈ ದೇಹದಲ್ಲಿರ್ತಕ್ಕಂಥ ಪಂಚೇಂದ್ರಿಯಗಳ ಮೂಲಕ ನಾವು ಮಾಯೆಗೆ ಒಳಗಾಗಿ, ಭ್ರಾಂತಿಗೆ ಒಳಗಾಗಿ ಶಿವಜ್ಞಾನದಿಂದ ಶಿವಪಥದಿಂದ ವಿಮುಖರಾಗುವುದೇ ಜಾಸ್ತಿ ಇರುವಾಗ ಮನಸ್ಸನ್ನು ನಾವು ಕೇಂದ್ರೀಕರಿಸಿ ಪರಿಶುದ್ಧ ಮಾಡಿಕೊಂಡು ಶಿವಜ್ಞಾನದತ್ತ ಶಿವಪಥತ್ತ ಸಾಗಬೇಕು ಅಂತಕ್ಕಂಥ ಸಂಗತಿಯನ್ನು ಇಲ್ಲಿ ಆ ಗೊಗ್ಗಯ್ಯನಿಗೆ ಹೇಳುತ್ತಾ, ಗೊಗ್ಗಯ್ಯನಿಗೆ ಮಾರ್ಗದರ್ಶಿಯಾಗಿ ಆ ಆ ಬಹಿರಂಗ ಕೃಷಿಯಿಂದ ಅಂತರಂಗದ ಕೃಷಿಯತ್ತ, ಪಾರಮಾರ್ಥಿಕ ಕೃಷಿಯತ್ತ ಇಲ್ಲಿ ಕೊಂಡು ಕರೆದುಕೊಂಡು ಹೋಗ್ತಾರೆ ಅಲ್ಲಂ ಪ್ರಭುಗಳು.